ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ನಮಗೆ ಯಾವುದೇ ರಾಜಕೀಯ ಉದ್ದೇಶವಿಲ್ಲ. ನಮ್ಮ ಡೈರಿ ಅಭಿವೃದ್ಧಿ ಆಗಿ ಹಾಲು ಉತ್ಪಾದಕರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲಿ ಎಂಬುದೇ ನಮ್ಮ ಉದ್ದೇಶ. ಬಿಎಂಸಿಯಲ್ಲಿ ಹಾಲಿಗೆ ನೀರು ಕಲಬೆರಕೆ ಮಾಡಿರುವುದು ನಿಜ. ಒಂದು ವೇಳೆ ನಿಜ ಅಲ್ಲದಿದ್ದರೆ ಸಿಸಿ ಕ್ಯಾಮೆರಾ ಫುಟೇಜ್ ನೀಡಿ ಅಕ್ರಮವೆಸಗಿರುವವರ ವಿರುದ್ಧ ಕ್ರಮ ಜಾರಿಗೊಳಿಸಬೇಕೆಂದು ಮಾಡಿಕೆರೆ ಗ್ರಾಮದ ಹಲವು ಮುಖಂಡರು, ಹಾಲು ಉತ್ಪಾದಕರು ಒತ್ತಾಯಿಸಿದ್ದಾರೆ.
ನಮಗೆ ಯಾವುದೇ ರಾಜಕೀಯ ಉದ್ದೇಶವಿಲ್ಲ. ನಮ್ಮ ಡೈರಿ ಅಭಿವೃದ್ಧಿ ಆಗಿ ಹಾಲು ಉತ್ಪಾದಕರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲಿ ಎಂಬುದೇ ನಮ್ಮ ಉದ್ದೇಶ. ಬಿಎಂಸಿಯಲ್ಲಿ ಹಾಲಿಗೆ ನೀರು ಕಲಬೆರಕೆ ಮಾಡಿರುವುದು ನಿಜ. ಒಂದು ವೇಳೆ ನಿಜ ಅಲ್ಲದಿದ್ದರೆ ಸಿಸಿ ಕ್ಯಾಮೆರಾ ಫುಟೇಜ್ ನೀಡಿ ಅಕ್ರಮವೆಸಗಿರುವವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಮಾಡಿಕೆರೆ ಗ್ರಾಮದ ಹಲವು ಮುಖಂಡರು, ಹಾಲು ಉತ್ಪಾದಕರು ಒತ್ತಾಯಿಸಿದ್ದಾರೆ. ಸೋಮವಾರ ಮಾಡಿಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಳಿ ಗ್ರಾಮದ ಆರ್ ಶಂಕರಪ್ಪ, ಶ್ರೀನಿವಾಸ ರೆಡ್ಡಿ, ರಾಜೇಶ್ ಮತ್ತಿತರರು ಸುದ್ದಿಗಾರರೊಂದಿಗೆ ಮಾತನಾಡಿ, ಇತ್ತೀಚೆಗೆ ಮಾಡಿಕೆರೆ ಡೈರಿಯಲ್ಲಿ ಅವ್ಯವಹಾರಗಳು ಜಾಸ್ತಿ ಆಗುತ್ತಿದ್ದು, ಕಳೆದ ವಾರದ ಹಿಂದೆ ಬಿಎಂಸಿ ಕೇಂದ್ರದಲ್ಲಿ ನೀರು ಕಲಬೆರಕೆ ಮಾಡುತ್ತಿದ್ದನ್ನು ವಿಡಿಯೋ ಮಾಡಿ ವೈರಲ್ ಮಾಡಿದ್ದು, ಸದರಿ ವಿಡಿಯೋದಲ್ಲಿನ ನೀರು ಕಲಬೆರಕೆ ಆರೋಪ ಸುಳ್ಳು ಮತ್ತು ರಾಜಕೀಯ ಪ್ರೇರಿತವಾಗಿದೆ ಎಂದು ಡೈರಿ ಅಧ್ಯಕ್ಷರು, ಕೆಲ ನಿರ್ದೇಶಕರು ಹೇಳಿರುವುದು ಸತ್ಯಕ್ಕೆ ದೂರವಾದ ಮಾತು. ಹಾಗಾದರೆ ಹಾಲಿಗೆ ನೀರು ಕಲಬೆರಕೆ ಮಾಡಿಲ್ಲ ಅಂತಾದರೆ ಘಟನೆ ಸಂಭವಿಸಿದ ದಿನದ ಮತ್ತು ಅದಕ್ಕೆ ಮುಂಚೆ ಐದು ದಿನದ ಮತ್ತು ನಂತರ ಐದು ದಿನಗಳ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ನೀಡುವಂತೆ ಕೋರಿರುವ ಅವರು, ಅಕ್ರಮ ನಡೆದಿಲ್ಲ ಅಂತಾದರೆ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ನೀಡಲು ಅಧ್ಯಕ್ಷರು, ನಿರ್ದೇಶಕರು ಹೇಗೆ ಹಿಂಜರಿಯುತ್ತಿದ್ದಾರೆ ಎಂದು ಪ್ರಶ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಡಿಕೆರೆ ಗ್ರಾಮಸ್ಥರಾದ ಸುನೀಲ್, ನಾಗೇಶ್, ಶ್ರೀನಾಥ್, ನಾಗರಾಜ್, ಶ್ರೀನಾಥ್ ರೆಡ್ಡಿ, ಮಂಜುನಾಥ್, ಶ್ರೀರಾಮ್ ರೆಡ್ಡಿ, ಶಿವಾರೆಡ್ಡಿ, ಮಧು, ಮಂಜು, ಸೀನಪ್ಪ, ರಾಮೇಶ್, ವೆಂಕಟಸ್ವಾಮಿ, ಶ್ರೀಕಾಂತ್, ಅಶ್ವಥ್ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ಮಾಡಿ ನಾನು ಮಾಡಿಕೆರೆ ಆರ್ ಶಂಕರಪ್ಪ ಅಂತ, ಇದೇ ಮಾಡಿಕೆರೆ ಮಾಜಿ ಡೈರೆಕ್ಟರ್ ನಾನು. ಈಗ ನಮ್ಮ ಎಲ್ಲ ಸುದ್ದಿಗೋಷ್ಠಿ ಮಾಡಿಬಿಟ್ಟು ಎರಡು ದಿವಸ ಹಿಂದ್ಗಡೆ ನನ್ನ ರಾಜೇಶ್ ಅಂತೇಳಿ ನೀರು ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆರೋಪ ಮಾಡಿದರು. ಅದು ಆರೋಪ ಮಾಡಿದ್ದು ಕರೆಕ್ಟಾಗೇ ಇದೆ. ಯಾಕೆ ಅಂತ ಹೇಳಿದ್ರೆ ಅವ್ರು ತೊಳಿತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ತೊಳೆಯೋ ವಿಧಾನನೇ ಬೇರೆ, ಹೌದಲ್ವಾ? ನೀರು ಹಾಕೋದು ವಿಧಾನ ಬೇರೆ. ಪಾಪ ಡೈರೆಕ್ಟ್ ಗೊತ್ತಾಗಲಿಲ್ಲ ತೊಳೆಯೋ ವಿಧಾನ ಯಾವುದು, ನೀರು ಹಾಕೋ ವಿಧಾನ ಯಾವುದು ಅಂತ. ಅದಕ್ಕೆ ಆಮೇಲೆ ನಾವೇನು ಕೇಳ್ತಾ ಇದ್ವಿ, ಅವ್ರು ಏನು ಹೇಳ್ತಾರೆ, ಇದು ತೊಳೆಯೋ ವಿಧಾನ ಅಂತ. ತೊಳೆಯೋದು ಅಂತ ನಾವು ಹೇಳಿದ್ವಲ್ಲ, ಸಿ ಸಿ ಕ್ಯಾಮ್ರಾ ಫುಟೇಜು, ಅದು ಫುಟೇಜ್ ಒಂದು ಅರ್ಧ ಗಂಟೆ ಫುಟೇಜು can tanker ಬಂದ ಮೇಲೆ ಟ್ಯಾಂಕರ್ ಮುಗಿಯೋವರೆಗೂ ಆ ಫುಟೇಜ್ ತಂದು ಇಲ್ಲಿ ಎಲ್ರಿಗೂ ತೋರಿಸ್ಬಿಟ್ಟು ಹೋಗ್ಬಿಟ್ರಿ. ಇಲ್ಲಪ್ಪ, ಇದು ನೀರು ಹಾಕೋದಲ್ಲ, ಇದು ತೊಳೆಯೋದು, ನಿಮ್ಮ ಆರೋಪಗಳೆಲ್ಲ ಸುಳ್ಳು ಅಂತ ಹೇಳ್ತಾ ಇದ್ದಾರೆ. ನಾವು ಆರೋಪ ಮಾಡಿದ್ರೆ ಕರೆಕ್ಟಾಗೇ ಇದೆ. ಯಾಕೆ ಅಂತ ಹೇಳಿದ್ರೆ ಅದು ತೊಳೆಯೋ ವಿಧಾನ ಬೇರೆ, ಆಮೇಲೆ ಇದು ಬೇರೆ. ಅದರಿಂದ ಅವ್ರು ಫುಟೇಜ್ ತೊಗೊಂಬಂದು ತೋರಿಸ್ಲಿ. ಇಲ್ಲಿ ತೋರಿಸ್ಬಿಟ್ರೆ ನಮಗೂ ಒಂಥರ ಸಂತೋಷ ಆಗುತ್ತೆ, ಎಲ್ಲರಿಗೂ ಸಂತೋಷ ಆಗುತ್ತೆ. ಆಮೇಲೆ ಡೈರೆಕ್ಟರ್ ಎಲ್ಲ ಶಾಮೀಲ್ ಮಾಡಿಕೊಂಡು, ಈ ಪ್ರೆಸಿಡೆಂಟು ಡೈರೆಕ್ಟರ್ಸ್ ಎಲ್ಲ ಶಾಮೀಲ್ ಆಗಿಬಿಟ್ಟು ಈ ಥರ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಅಷ್ಟು ಅದಾದಮೇಲೆ ಒಂದು ಹದಿನೈದು ದಿವಸದಿಂದ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ದಿನಗಳಿಂದ?
ಬಟ್ ನಾವು ಆವತ್ತು ಹದಿನೈದನೇ ತಾರೀಕೆ ನಾವು ವಿಡಿಯೋ ನೋಡಿದ್ವಿ. ಫುಟೇಜ್ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ಇದುವರೆಗೂ ನಾವು ಫುಟೇಜ್ ಕೊಟ್ಟಿಲ್ಲ, ಆಯಿತಾ? ಅದನ್ನು ತೋರಿಸ್ಲಿ ಎಲ್ಲರಿಗೂ, ನೋಡಪ್ಪ ಇದು ಇದಲ್ಲ, ಇದು ಸುಳ್ಳು ಆರೋಪ, ಇದು ಕರೆಕ್ಟಾಗಿದೆ ಅಂತ ಹೇಳಿ ಅದಕ್ಕೆ ನಾವು ಇದು ಮಾಡ್ತೀವಿ.
ಇದು
ಹದಿನೈದನೇ ತಾರೀಕು ಆರೋಗ್ಯ
ಹದಿನೈದು
ಹದಿನೈದನೇ ತಾರೀಕು ಹೇಳಿದಾರಲ್ಲ, ಅದು ಬಿಟ್ಟು ಅದ್ರ ಮುಂಚೆ ಒಂದು ಐದು ದಿನ ಐದಾರು ದಿನ, ಅದ್ರ ಹಿಂದೆ ಒಂದು ಐದಾರು ದಿನ ತೋರಿಸ್ಲಿ. ಏನೋ ಇದು ಸಿ ಸಿ ಕ್ಯಾಮ್ರಾದಲ್ಲಿ ನೀರು ಅಟ್ಟೋದು, ನಾವು ತೊಳೆಯೋದಕ್ಕೆ ಬಿಸಿ ನೀರು ಇಟ್ಕೊಂಡು ಇಬ್ಬರು ಅಟ್ಟೋದು ಕ್ಯಾನಲ್ಲಿ, ಅದು ತೋರಿಸ್ಲಿ, ಅವಾಗ ಗೊತ್ತಾಗುತ್ತಲ್ಲ ಸುಳ್ಳು ಏನಾಗಿದೆ, ನಾವು ಸುಳ್ಳು ಹೇಳ್ತಾ ಇದ್ದೀವಿ, ಅವ್ರು ಸುಳ್ಳು ಅನ್ನೋದು ಎಲ್ಲ ಈಚೆ ಬರುತ್ತೆ.
ಫುಟೇಜ್ ಯಾಕಂದ್ರೆ
ಎಲ್ರಿಗೂ ಗೊತ್ತಾಗುತ್ತೆ. ಇವಾಗ ಮೊನ್ನೆ ಪ್ರೆಸ್ ಮೀಟ್ ಮಾಡಿರೋದು ಅವ್ರಿಗೂ ಲಾಭ ಇರುತ್ತೆ ಇದರಲ್ಲಿ, ನಮಗೆ ಅಲ್ಲ ಅವ್ರಿಗೂ ಇರುತ್ತೆ. ಲಾಸ್ ಆದರೆ ಅವ್ರಿಗೂ ಲಾಸ್ ಆಗುತ್ತೆ, ನಮಗೂ ಲಾಸ್ ಆಗುತ್ತೆ, ಊರವ್ರಿಗೆ ಎಲ್ರಿಗೂ ಲಾಸ್ ಆಗುತ್ತೆ. ಒಂದು ಹದಿನೈದು ಹತ್ತು ದಿನ ಈ ಮುಂಚೆ ನೋಡಿ ತೋರಿಸ್ಲಿ, ಒಂದು ಹತ್ತು ದಿನ ಈ ಹಿಂದೆ ತೋರಿಸ್ಲಿ ಆ ನೀರು ಅಟ್ಟೋದು ತೊಳೆಯೋದಕ್ಕಂತ, ಅವಾಗ ಗೊತ್ತಾಗುತ್ತಲ್ಲ. ನಾವು ನಾವು ಹಾಲು ಎತ್ಕೊಂಡು ಬರ್ತೀವಿ, ನಮ್ಗೆ ಗೊತ್ತಾಗ್ದಂಗೆ ತೊಳೆಯೋದು ಪೈಪ್ ಹಾಕ್ಕೊಂಡು ಕ್ಯಾನಲ್ಲಿ ತೊಳಿತಾ ಇರ್ತಾರೆ.
ಇದು
ನೋಡಿದ್ವಿ ಇದು ತೊಳೆಯೋದು, ಕ್ಯಾನ್ಗಳೆಲ್ಲ ತೊಳೆಯೋದು, ನೀರೇನು ಅಟ್ಕೊಳ್ಳೋದಿಲ್ಲ, ಕೈಯಲ್ಲಿ ತೊಳೆಯೋದಿಲ್ಲ, ನೀರು ಪೈಪಲ್ಲಿ ಅಟ್ತಾ ಇರ್ತಾರೆ ಅಲ್ಲಿ.
ಕೈಯಲ್ಲಿ ಕೈಯಲ್ಲಿ ಯಾರೂ ತೊಳೆಯಲ್ಲ.
ಯಾಕಂದರೆ ಅಲ್ಲಿಂದ ಕ್ಯಾನಲ್ಲಿ ತೊಳೆಯೋದೇ ಒಬ್ರ ಮೇಲೆ ಒಬ್ರು ಒಂತಾಕ್ಕೊಂತ ಇದ್ದಾರೆ. ನಾವು ತೊಳೆಯೋದಿಲ್ಲ, ತೊಳ್ಬೇಕು, ನೀವು ಒಂದು ದಿನ ತೊಳಿ ಅಂತ ಅವ್ರವರೇ ಹೇಳ್ಕೊತ ಇರ್ತಾರೆ. ಅಂಥದ್ದು ಬಿಟ್ಟು ತೊಳೆಯೋಕ್ಕೆ ನೀರು ಅಟ್ಕೊಂತಾರೆ ಅಂದ್ರೆ ಗೊತ್ತಾಗುತ್ತಲ್ಲ. ಒಂದು ಹತ್ತು ದಿನ ಮುಂಚೆ ಒಂದು ಹತ್ತು ದಿನ ಹಿಂದೆ ತೋರಿಸ್ಬಿಟ್ರೆ ಹದಿನೈದರಿಂದ ಅವಾಗ ಗೊತ್ತಾಗುತ್ತಲ್ಲ ಏನು ಅನ್ನೋದು, ನೀರು ಅಟ್ತಾ ಇದ್ದಾರೆ ಇಲ್ವೋ ಅನ್ನೋದು ಅಷ್ಟೇ. ಅದು ತೋರಿಸ್ಬಿಟ್ರೆ ಸಾಕು.
ಅದು ಬೇರೆ ಬಿ ಎಮ್ ಸಿಗೆ ಇದು ಇದಕ್ಕೇನೆ ಒಬ್ಬ ಅಪಾಯಿಂಟ್ ಮಾಡಿದ್ದಾರೆ. ಅವನ್ ಬಿಟ್ಟು ಇವ್ರು ಯಾಕೆ ಬಂದರು? ಡ್ರೈವರ್ನ ಯಾಕೆ ಯೂಸ್ ಮಾಡಿಕೊಂಡ್ರು? ಕಂಪ್ಯೂಟರ್ ಆಪರೇಟರ್ ಯಾಕೆ ನೋಡ್ಬೇಕಾಗುತ್ತೆ ಅಲ್ಲಿ?
ಇದು
ಅವ್ರೇನೋ ಅವರು ತೊಳೆಯೋರು ಇಲ್ಲದೆ ಇರೋದ್ರಿಂದ ಇವ್ರು ಮಾಡ್ತಾವ್ರು ಇವ್ರು ಅಂತಾರೆ.
ಆ ಎಲ್ಲೋದ್ರು
ಎಲ್ಲ ಒಂದಿನ ಏನೋ
ಡ್ರೈವರ್ ಬಂದ್ರೆ ಏನೋ ಅಂತ ಯಾರು ಇಲ್ಲದೆ ಇರೋದಕ್ಕೆ
ಅಲ್ಲ, ಇಲ್ಲ ತೊಳೆಯೋರು ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಅಲ್ಲಿ ಕೆಲಸ ಮಾಡೋರ್ಗೆ ಏನೋ ಹೆಚ್ಚು ಕಮ್ಮಿ ಆಗುತ್ತೆ, ಬಾ ಬಾರ್ಲಿ, ಯಾರು ಬೇರೆಯವ್ರ ಅಡ್ಜಸ್ಟ್ ಮಾಡ್ಕೊಳ್ಳೋ ಒಳ್ಳೇದು.
ಹಾಂ, ಹಂಗಂತಾರೆ. ಸಿ ಸಿ ಕ್ಯಾಮ್ರಾ ಇರೋದು ಏನಕ್ಕೆ ಏನಕ್ಕೆ ಅಳವಡಿಸಿರೋದು ಇಲ್ಲಿ?
ಗೇಟ್ ಒಂದು ತಿಪ್ಪಿ ಸ್ವಿಚ್ ಹಾಕಿ ಕಂಪ್ಯೂಟರ್
ಅದು ಇಲ್ಲೇ ತೋರಿಸ್ಬೋದಾಗಿತ್ತಲ್ಲ. ನೋಡಪ್ಪ, ಸಿ ಸಿ ಕ್ಯಾಮ್ರಾ ಇದೆ, ಅದು ಯಾವ್ದೋ ಫೋನ್ಗೆ ಅಡ್ಜಸ್ಟ್ ಮಾಡಿರ್ತಾರೆ ಆ ಸಿ ಸಿ ಕ್ಯಾಮ್ರಾದು ವೀಡಿಯೋಸ್ ಎಲ್ಲ.
పిల్లోడు కూడా ఆడే ఉన్నాడు.
ಆ ಫೋನಲ್ಲಿ ತೋರಿಸ್ಬೋದಾಗಿತ್ತಲ್ಲ ಕರ್ಸ್ಬಿಟ್ಟು, ಯಾಕೆ ತೋರಿಸ್ಲಿಲ್ಲ? ಡಿ ಎಮ್ನ ಕೇಳಿ ಎಮ್ ಡಿನ ಕೇಳಿದ್ರೆ ಇದೇನು ಇದಾಗಿದೆ ಅಲ್ಲ. ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದು ಏನಕ್ಕಾಗಿ? ಇಲ್ಲಿ ಏನು ನಡೆಯುತ್ತೋ ಅದನ್ನ ರೆಕಾರ್ಡ್ ಮಾಡ್ಕೊಳ್ಳುತ್ತೆ, ಅದು ಫೋಟೋ ಹಿಡ್ಕೊಳ್ಳುತ್ತೆ, ಅದನ್ನ ತಂದು ತೋರಿಸ್ಬೋದಾಗಿತ್ತಲ್ಲ ನಮಗೆ ಎಲ್ಲರಿಗೂ. ಎಲ್ಲರಿಗೂ ತೋರಿಸ್ ಆರೋಪ ಮಾಡಿದ್ರೆ ರಾಜೇಶ್ ಅಂತ
ಸಿ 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 ಕ್ಯಾಮ್ರಾ ಹಾಕೋದು ಏನು ಏನು ಮೋಸ ನಡಿಬಾರ್ದು ಅಂತಲ್ಲ, ಎಲ್ಲ ಎಲ್ಲ ಜಿಲ್ಲೆ ಹಾಕೋದು, ಇಲ್ಲೇ ಅಲ್ಲ ಎಲ್ಲ ಜಾಗದಲ್ಲೇ ಅಷ್ಟೇ.
ನಡೀಬಾರ್ದು ಅಂತ.
ಹಾಂ.
ಈಗ ಎಂಟು ತಿಂಗಳಿಂದ ಐದು ರೂಪಾಯಿ ಕಾಸು ಬರ್ತಾ ಇಲ್ಲ. ಇವರು ಇಲ್ಲಿ ನೀರು can can ಹಾಕ್ತಾ ಇದ್ರೆ ಎಲ್ಲಿ ಬರೋದು ಐದು ರೂಪಾಯಿ ಕಾಸು ನಮ್ಗೆ? ಬ್ಯಾಟ್ ಬರಲ್ಲ ಮಾತಾಡಿದ್ರೆ, ಅದರಿಂದ ಅದು ಇದು ಹೇಳ್ತಾರೆ. ಯಾಕೆ ಬರಲ್ಲ ಈಗ ನೀರು ಮಿಸ್ ಮಾಡ್ತಾ ಇದ್ರೆ?
ಎಂಟು ತಿಂಗಳಿಂದ ಪರ್ಮನೆಂಟ್ ಏನಿಲ್ಲ, ತಿಂಗಳಿಗೆ ಸುಮಾರು ಹತ್ತರಿಂದ ಹದಿನೈದು ದಿವಸ ಬರ್ತಾ ಇಲ್ಲ ಕಾಸು.
ನಾನು ನನ್ನ ಹೆಸರು ರಾಜೇಶ್ ಅಂತ.
ಮಾಡಿಕೆರೆ. ನಾನು ಆರೋಪ ಮಾಡಿದಾಗ ಮೀಟಿಂಗ್ ಇತ್ತು. ನಾನು ಅಧ್ಯಕ್ಷರಿಗೆಲ್ಲ ಗಮನಕ್ಕೆ ತಗೊಂಡ್ಬಂದಿದ್ದೆ. ಡಿ ಎಮ್ ಆರ್ನ ಕರೆಸಿದ್ದೆ ನಾನು ಇಲ್ಲಿಗೆ. ನಾನು ಆವತ್ತು ಬಂದಾಗ ನಾನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದಾಗ ನಾಲ್ಕು ಗಂಟೆವರೆಗೂ ಇಲ್ಲೇ ಕೂತ್ಕೊಂಡಿದ್ದೆ. ಡಿ ಎಮ್ ಆರ್ನ ಕೇಳಿದೆ ನಾನು, ಏನು ಸರ್ ಬೆಳಿಗ್ಗೆಯಿಂದ ಕೂತ್ಕೋಬೇಕಾ, ಒಂದು ಅರ್ಧ ಗಂಟೆ ಫೋಟೇಜ್ ನಮ್ಗೆ ತೋರ್ಸಕ್ಕೆ ಏನು ಅಂತ ನಾನು ಕೇಳಿದ್ದಕ್ಕೆ, ಒಂದು ಹತ್ತು ನಿಮಿಷ ಇರು, ಹದಿನೈದು ನಿಮಿಷ ಇರು, ಆ ಹುಡುಗ ಬರಬೇಕು ಅಂತ ಹೇಳ್ದ. ಸಿ ಸಿ ಕ್ಯಾಮ್ರಾದಲ್ಲಿ ಕೆಲಸದವ್ರು ಇಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಕೆಲಸ ಮಾಡಬೇಕು. ಕೆಲಸ ಮಾಡೋ ಹುಡುಗನೂ ಇಲ್ಲೇ ಇದ್ದಾನೆ, ಇಲ್ಲೇ ಕೂತ್ಕೊಂಡಿದ್ದಾನೆ. ಅವನು ಕೂರ್ಸ್ಬಿಟ್ಟು ಹೆಂಗ್ ಕೆಲಸ ಮಾಡ್ತಾರೆ ಇವರು? ಆಮೇಲೆ ನಾನು ಅಧ್ಯಕ್ಷನಿಗೂ ಗಮನಕ್ಕೂ ತಗೊಂಡೋದೆ. ಅಧ್ಯಕ್ಷನು ಮೀಟಿಂಗಲ್ಲಿ ಇಕ್ಕದ ಇಕ್ಕಿದ್ದಾಗ ನಾನು ಅಧ್ಯಕ್ಷನಾದ್ರೂ ಆಕ್ಷನ್ ತಗೋಬೇಕಾಗಿತ್ತಲ್ಲ. ಅಧ್ಯಕ್ಷನು ಡೈರೆಕ್ಟ್ರು ಇದರಲ್ಲೆಲ್ಲ ಶಾಮೀಲ್ ಆಗೋಗ್ಬಿಟ್ಟು ಅಫಿಷಿಯಲ್ಸ್ಗೆಲ್ಲ ಒತ್ತಡ ಮಾಡಿ, ಇದು ರಾಜಕೀಯ ಉದ್ದೇಶ ಅವ್ರು ಮಾಡ್ತಾ ಇರೋದು. ನಾವು ರಾಜಕೀಯ ಉದ್ದೇಶದಿಂದ ನಮ್ಮ ಸೊಸೈಟಿ ಉಳಿಬೇಕು, ನಮ್ಮದು ಅನ್ನೋದು ನಮ್ಮ ಉದ್ದೇಶ. ನಾವು ಆ ಥರ ಬಿಟ್ಟರೆ ರಾಜಕಾರಣ ಉದ್ದೇಶ ಮಾಡ್ಬೇಕಾದ್ರೆ ರಾಜಕಾರಣ ಮಾಡ್ತೀವಿ, ನಮ್ಗೆ ಆ ಉದ್ದೇಶ ಇಲ್ಲ. ನಮ್ಗಿರೋದೇನು ನಮ್ಮ ಸೊಸೈಟಿ ಉಳಿಬೇಕು, ನಮ್ಮದು ನಮ್ಮ ಕಷ್ಟ ಅನ್ನೋದು ನಮ್ಮ ಅಭಿಪ್ರಾಯ. ಅವರು ಆ ಥರ ಬೆಳೆಸ್ಕೊಂಡ್ಬಿಟ್ಟು ನೀವು ಕಳ್ತನ ಮಾಡ್ದಿಲ್ಲ ಅಂದ್ರೆ ಮೂರು ದಿವಸ ಬೇಕಾಗಿತ್ತ ನಮ್ಗೆ ಫೋಟೇಜ್ ಕವರೇಜ್ ಕೊಡೋಕ್ಕೆ? ಮೂರು ದಿವಸ ಏನಕ್ಕೆ ಬೇಕು? ಒಂದು ಅರ್ಧ ಗಂಟೆ ಕೆಲಸ ಅಪ್ಪ, ಅದು ಏನು ದೊಡ್ಡ ವಿಷಯನಾ? ಇವಾಗ ಡೈರೆಕ್ಟರ್ ಹೇಳ್ತಾರೆ ಏನಂತ, ರಾಜಕೀಯ ಉದ್ದೇಶದಿಂದ ಮಾಡಿದ್ದಾರೆ. ರಾಜಕೀಯ ಉದ್ದೇಶದಿಂದ ಮಾಡಿದ್ರೆ ತೊಳಿಯೋದೇನು ನಿಮಗೆ ಗೊತ್ತಿಲ್ವಾ? ನೀವು ಅಲ್ಲಿ ಡೈರೆಕ್ಟರ್ ಆಗಿದ್ದೀರಾ, ನಮ್ಮ ಹತ್ರ ಇದೆ ತೊಳಿಯೋದು ಹೆಂಗೆ ಏನು ಅಂತ. ನನ್ನ ಹತ್ರ ವಿಡಿಯೋ ಇದೆ. ಪೈಪ್ ಪೈಪ್ ಹಾಕ್ಬಿಟ್ಟು ತೊಳಿತಾರೆ. ಯಾಕಂದ್ರೆ ಅದ್ರಲ್ಲಿ ಹಾಲು ಇರುತ್ತೆ, ಪ್ರೆಷರ್ ಅಲ್ಲಿ ಹಾಕ್ಬಿಟ್ಟು ಮೋಟ್ರಿಂದ ಹೊಡಿಬೇಕು. ಪಾಚಿ ಗೀಚಿ ಏನಾದ್ರು ಕಟ್ಕೊಂಡಿದ್ರೆ ಪ್ರೆಷರ್ ಹೊಡೆದು ಬಿಟ್ಟು ನೀರು ಅವಾಗ ಆಚೆ ಬರುತ್ತೆ. ನೀವು ಅಟ್ಟಿದ್ರೆ ಆಚೆ ಬಂದ್ಬಿಡುತ್ತಾ? ಗಲೀಜಲ್ಲ, ಪಾಚಿ ಕಟ್ಕೊಂಡಿರೋದು.
ಆಚೆ ಎಲ್ಲ.
ಅದಕ್ಕೇನಾದ್ರೂ ಒಂದು ಅರ್ಥ ಬೇಡವಾ? ಹೋಗ್ಲಿ, ನಾವು ಹೇಳಿದ್ರೆ ಜನ ಏನೋ ಯಾವ ಥರ ಹೋಗುತ್ತಪ್ಪ. ನಮ್ಮ ಸೊಸೈಟಿ ಒಳ್ಳೇದೇ, ಅದು ನಾವು ಒಪ್ಕೊಂತೀರಿ, ನಮ್ದು ಕೆಟ್ಟದ್ದು ಅಂತ ನಾವು ಹೇಳ್ತಾ ಇಲ್ಲ. ನಮ್ಮ ಸೊಸೈಟಿಗೆ ಯಾಕೆ ಮಚ್ಚೆ ತರ್ತಾ ಇದ್ದೀರಾ ನೀವು? ನೀವು ರಾಜಕೀಯ ದುರುದ್ದೇಶದಿಂದ ನೀವೇನೇನೋ ಮಾತಾಡಿದ್ರೆ ನಾವು ಕೇಳ್ಕೊಂಡಿರಕ್ಕಾಗುತ್ತಾ? ನೀವು ಡೈರೆಕ್ಟ್ರು, ನಿಮ್ಗೆಲ್ಲ ಮಾಹಿತಿ ಇರುತ್ತೆ. ನಿಮ್ಗೆ ಮಾಹಿತಿ ಇಲ್ವಲ್ಲ, ನಾವು ಮೂರು ದಿವಸದಿಂದ ಆರೋಪ ಮಾಡ್ತಾ ಇದ್ದೀವಿ. ನಮ್ಮ ಸೊಸೈಟಿ ಒಳ್ಳೇದು, ನಮ್ಮ ಹತ್ರ ಬಂದ್ಬಿಟ್ಟು ಬಂದ್ರಪ್ಪ ಏನೋ ನೀವು ಆರೋಪ ಮಾಡ್ತಾ ಇದ್ದೀರಾ, ಕೂತ್ಕೊಳ್ಳಿ ತಗೊಳ್ಳಿ ನಿಮ್ದು ಅಂತ ಹೇಳ್ಬೋದಾಗಿತ್ತಲ್ಲ. ಮೂರು ದಿವಸದಿಂದ ಯಾಕೆ ಕೊಟ್ಟಿಲ್ಲ? ಡಿ ಎಮ್ ಕೊಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಡಿ ಎಮ್ಗೆ ನನ್ನ ಏನೋ ನಾನು ಫೋನ್ ಮಾಡಿದ್ದೆ, ನಮ್ಗೆ ಇನ್ನೂ ಕೊಟ್ಟಿಲ್ಲ, ಕೊಡ್ತೀವಿ ಅಂತ ಹೇಳಿದಾರಪ್ಪ ಅಂತ ಹೇಳಿದ್ರು. ಏನದಕ್ಕೆ ಅರ್ಥ? ಇವರು ರಾಜಕೀಯ ಉದ್ದೇಶ ಇವ್ರು ಮಾಡ್ತಾ ಇರೋದು. ನಮ್ಗೆ ರಾಜಕೀಯ ಉದ್ದೇಶ, ನಮ್ಮ ಸೊಸೈಟಿ ಇದು, ನಮ್ಮದು, ನಮ್ಮೂರ್ದು, ನಮ್ಮೂರವ್ರದ್ದೆಲ್ಲ ಸೇರಿರೋದು ಇದು. ನಮ್ದು ಉಳಿಬೇಕು ಅನ್ನೋದು ನಮ್ದು ಆಸೆ. ನಾವು ರಾಜಕೀಯ ಇನ್ನೊಂದು ಮತ್ತೊಂದು ಇದ್ರಲ್ಲಿ ಮಾಡ್ತಾ ಇಲ್ಲ ನಾವು.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.